Life is journey ಅಂತೀವಿ ನಾವು. ನಾ ಹೇಳಿದ್ನಲ್ಲ, ನಾವು ಅಲ್ಲಿಂದ ಬಂದೀವಿ. ಹೆಂಗೆ ಈಗ ನಾವು ದುಬೈಗೆ ಹೋಗ್ತೀವಿ, ಅಮೇರಿಕಕ್ಕೆ ಹೋಗ್ತೀವಿ, ಇಂಗ್ಲೆಂಡ್ಗೆ ಹೋಗ್ತೀವಿ, ಎದಕ್ಕೆ? ಟೂರಿಗೆ. ಅದು ನೀವು ಅಲ್ಲಿ ಹೋಗ್ತಿಲ್ಲ, ನಿಮ್ದಾಗತ್ತೆ ಅನ್ನೋದು ಆ ಜಾಗ. ಅಲ್ಲಿ ಎಲ್ಲಿಗೆ ಹೋಗಿರಿ ನೀವು? ಟೂರ್ ಮಾಡಕ್ಕೆ ಹೋಗಿರಿ. ಅಲ್ಲೊಂದು ಯಾವುದೋ 3 ಸ್ಟಾರ್ ಹೋಟೆಲ್ನಾಗ ಇದ್ದೀರಿ. ಆ ಹೋಟೆಲ್ನಾಗ ಒಂದು 4 ದಿವಸ ಇರ್ತೀರಿ. ಹೋಟೆಲ್ ನಿಮ್ದಾಗತ್ತೇನು ಬಾಡಿಗೆ ಕೊಟ್ಟಿವಿ ಅಂದ್ರೆ? ಹೆಂಗೆ ಸಾಧ್ಯದ? ನಮ್ಮದು ಆ್ಯಕ್ಚುಲಿ ಪ್ಲೇಸ್ ಬೇರೆ ಐತಿ. ನಾ ಹೇಳಿದ್ದಲ್ಲ, ಪ್ಲೇಸ್ ಬೇರೆ ಐತಿ. ಇಲ್ಲಿ ಟೂರ್ ಮ್ಯಾಗ ಬಂದೀವಿ. 10-15 ದಿವಸ ಟೂರ್ ಅಲ್ಲ, ದೇವರು ಒಂದು 40-50 ವರ್ಷ ಟೂರ್ ಮಾಡಬಾ ಅಂತ ಹೇಳೋಣ. 45 ವರ್ಷ ಟೂರು. ಇದು ಬಾಡಿಗೆ ಮನೆ, ಇದು ನಾವಿರೋದು ಬಾಡಿಗೆ ಮನೆ. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ಬಾಡಿಗೆದಾರರು ನಾವು. ಇಷ್ಟೇ ವರುಷ ಇಷ್ಟೇ ದಿವಸ ಇರಬೇಕೆನ್ನುವ ಕಟ್ಟು ಕರಾರು. ಇಷ್ಟು ದಿವಸ ಇರಬೇಕು, ಇಷ್ಟು ನಿಮಿಷ ಇರಬೇಕು. ಭೂಮಿ ಋಣ, ವಾಯು ಋಣ, ಅನ್ನದ ಋಣ ಮೊಗೆ ತೀರಿದ್ರ ಹಾಯ್ ಹೋಗ್ಬಿಟ್ರಪ್ಪ. ಒಂದು ಕ್ಷಣ ಇರ್ಲಿಕ್ಕಾಗುತ್ತಿಲ್ಲ. ಸಾಫ್ಟ್ವೇರ್ ಬಿಟ್ಬಿಟ್ಟ ನಾವು. ಈ ಮನೆಗೆ ಯಾರು ಎಂಟರ್ ಹಾಕಾರಲ್ಲ, ಒಂದು ಸಾಫ್ಟ್ವೇರ್ ಟೈಮ್ ಬಾಂಬ್ ಇಡ್ತಾರಲ್ಲ, ಹಂಗೆ ಟೈಮ್ ಬಾಂಬ್ ಅಲಾರಾಮ್ ಇಟ್ಟ ನಾವು. ಇದಾದ ಕೂಡಲೇ ಕಾಟಕ್ ಮುಗೀತು, ಎತ್ಕೊಂಡು ಹೋಗ್ತಾರೆ, ನೀವು ಹೋಗ್ಬಿಡ್ತಾರಲ್ಲ, ನಿಮ್ಮ ದೇಹ ಮಣ್ಣು ಪಾಲಾಗುತ್ತೆ. ಎಂಥ ಅದ್ಭುತ ಇದು. ಇದನ್ನು ಯಾರೂ ತಿಳ್ಕೊಳ್ಳೇ ಇಲ್ಲ.